ಹಾಯ್ ಸರ್, ವ್ಯಾಪಾರ ಜೋರಾ ಹೋಟ್ಲಲ್ಲಿ?
ಹೇಳಿ ಸರ್, ಹೇಳಿ ಮೇಡಮ್. ಸುಮಾರು ನಡೀತಾ ಇದೆ, ಪರವಾಗಿಲ್ಲ.
ಏನ್ ನೀವೇನ್ ಭಟ್ರಾ?
ಭಟ್ರಲ್ಲ ಕ್ಯಾ ನಾವು ಕ್ಲೀನ್
ಕ್ಲೀನಿಂಗಾ? ಬೆಳಗ್ಗೆನೇ ಎದ್ದು ಬಂದ್ಬಿಟ್ಟಿದ್ದೀರಾ, ಫುಲ್ ಕೆಲಸ ಹಾಗಾದ್ರೆ?
ಹಾಂ, ಫುಲ್ ಕೆಲಸ.
ಎಷ್ಟೊತ್ತು ಸಂಜೆ ತನಕ ಕೆಲಸನಾ?
ನಾಲ್ಕು ಗಂಟೆ ಗಂಟೆ ಕೆಲಸ ನಾಳೆ.
ನಾಲ್ಕು ಗಂಟೆ ತನಕ. ಈಗ ಎಂ ಪಿ ಎಲೆಕ್ಷನ್ಗೆ ಇಲ್ಲಿ ಬೆಂಗಳೂರು ದಕ್ಷಿಣದಿಂದ ಯಾರು ನಿಂತ್ರೆ ತುಂಬಾ ಚೆನ್ನಾಗಿರುತ್ತೆ? ನಿಮ್ಮ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಮಾಡ್ಬೇಕು ಮೇಡಮರೇ, ಸುಮ್ಮನೆ ಯಾರ್ಯಾರಿಗೂ ಮಾಡೋದಲ್ಲ. ಕೆ ಯಾರು ಮಾಡ್ತಾರೆ ಅಂತ ಮಾಡಿದ ಮೇಲೆ ಗೊತ್ತಾಯ್ತದೆ.
ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ? ಇವಾಗ ಇದ್ದವರೆಲ್ಲ ಮಾಡವ್ರಾ?
ಮಾಡವ್ರೆ, ಮಾಡ್ತಾವ್ರೆ ಮಾಡ್ತಾವ್ರೆ ಮಾಡ್ತಾವ್ರೆ.
ಮಾಡ್ತಾವ್ರಾ? ಪರವಾಗಿಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ವಾ? ಓಕೆ. ಹಲೋ ಸರ್, ನಮಸ್ಕಾರ.
ಮ್ಯಾನೇಜರ್
ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರಿಗೆ ಯಾರಿಗೆ ನಿಮ್ಮ ಸಪೋರ್ಟು?
ಮೇಡಮ್ ಅವರೇ, ಸೆಂಟ್ರಲ್ನಲ್ಲಿ ಬಿ ಜೆ ಪಿ ಬೇಕು, ಮೋದಿ ಅವರು ಮತ್ತೊಮ್ಮೆ ಬೇಕು ಬೇಕು ಬೇಕು. ಯಾರೇನೇ ಹೇಳಲಿ ಇಲ್ಲಿ ಲೋಕಲ್ನಲ್ಲಿ ಕೆಲಸ ಆಗಿಲ್ಲ.
ಇವಾಗ ಮೋದಿ ಅವರು ಬೇಕು ಅಂತ
ಜೆ ಸಿ ಅವರು ಸ್ವಲ್ಪ ಕಾಣಲ್ಲ, ಅವ್ರಿಗೆ ಸ್ವಲ್ಪ ತಿಳಿ ಹೇಳಬೇಕು. ಅವರು ಸೆಂಟ್ರಲ್ನವರು, ಅವರು ಹೈಕಮಾಂಡ್ ಅವರು ಅವ್ರಿಗೆ ಮಾಡಬೇಕು.
ಐದು ವರ್ಷ ಆಯ್ತಲ್ಲ ಸರ್,
ಆದ್ರೂ ಮತ್ತೆ ನಾವು ಮೋದಿಯವರೇ ಬೇಕು.
ಮೋದಿ ಅವ್ರಿಗೋಸ್ಕರ ನೀವು ತೇಜಸ್ವಿ ಸೂರ್ಯ ಅವ್ರನ್ನ ಗೆಲ್ಲಿಸ್ತೀರಾ?
ಗೆಲ್ಸಿರಿ, ಇನ್ನೇನು ವಿಧಿ ಇಲ್ದಿರ ಗೆಲ್ಸ್ಬೇಕಷ್ಟೇ ಅವರು.
ಇವಾಗ ತೇಜಸ್ವಿ ಸೂರ್ಯ ಅವ್ರನ್ನ ಬಿಟ್ಟು ಬೇರೆ ಯಾರನ್ನ ನಿಲ್ಲಿಸ್ಬೇಕಂದ್ರೆ ನಿಮ್ಮ ಪ್ರಕಾರ ಯಾರ ಹೆಸರು ಬರ್ಬೋದು ತಲೆಗೆ?
ತೇಜಸ್ವಿ ಅನಂತ್ ಕುಮಾರ್ ಅನಂತ್ ಕುಮಾರ್ ಅವರು ಮಿಸಸ್ ಅವ್ರು ನಿಲ್ಲಿಸಿದ್ರು ಪರವಾಗಿಲ್ಲ, ಹ್ಞೂ ಪರವಾಗಿಲ್ಲ.
ಪರವಾಗಿಲ್ವಾ? ಓಕೆ. ಹಂಗೆ ಇವಾಗ ಬಿಜೆಪಿ ಕ್ಯಾಂಡಿಡೇಟ್ ಜೈಶಂಕರ್ ಅವ್ರ ಹೆಸರು ಕೇಳಿ ಬರ್ತಿದೆ, ವಿದೇಶಾಂಗ ಸಚಿವರು.
ಕೊಡಲಿ, ಚೇಂಜ್ ಮಾಡಿದಾಗ ಅವರು ಯಾವ ರೀತಿ ಅಂತ ಗೊತ್ತಾಗುತ್ತೆ. ಒಟ್ಟಿನ ಬಿ ಜೆ ಪಿ ಬೇಕು ದೇಶಕ್ಕೆ, ಮೋದಿ ಬಿ ಜೆ ಪಿ ಬೇಕು.
ಒಟ್ನಲ್ಲಿ ಬಿಜೆಪಿ ಬೇಕು, ಯಾರಾದ್ರೂ ಆಗಿರ್ಲಿ ಕ್ಯಾಂಡಿಡೇಟು ಬಿಜೆಪಿ.
ಮತ್ತೆ ಒಂದು ಸಾರಿ ಬಿ ಜೆ ಪಿ ಬರಲೇಬೇಕು, ಬರಲೇ ಬಂದೇ ಬರುತ್ತೆ. ಯಾರು ಏನೇ ಹೇಳಿದ್ರು ಬಂದೇ ಬರುತ್ತೆ.
ಸರ್ ನಿಮ್ಮ ಹೆಸರು?
ರಾಜಶೇಖರ್ ಅಂತ ಮೇಡಮ್.
ರಾಜಶೇಖರ್ ಸರ್ ಅವರು ಹೇಳ್ತಿದ್ದಾರೆ ನಮ್ಮ ದೇಶಕ್ಕೆ ಮೋದಿಜಿ ಬೇಕೇ ಬೇಕು, ಹಾಗಾಗಿ ಯಾರೇ ಅಭ್ಯರ್ಥಿ ಆಗಿರ್ಲಿ, ಕ್ಯಾಂಡಿಡೇಟ್ ಯಾರೇ ಆಗಿರ್ಲಿ, ಅವ್ರಿಗೆ ಈ ಸತಿ ನಮ್ಮ ಕಡೆಗೆ, ನಮ್ಮ ಬಿಜೆಪಿಗೆ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ ಅಂತ. ಬನ್ನಿ ಹಾಗೆ ಮಾತಾಡ್ಸೋಣ. ಹಾಯ್ ಸರ್, ಕಾಫಿ ಆರ್ಡರ್ ಮಾಡಿದ್ದೀರಾ, ತಿಂಡಿ ಆರ್ಡರ್ ಮಾಡಿದ್ದೀರಾ?
ಎಲ್ಲ ಬರ್ಬೇಕು ಮೇಡಮ್, ಇನ್ನು ಐದು ನಿಮಿಷ ಬರ್ಬೇಕೆಲ್ಲ. ಬಿ
ಐದು ನಿಮಿಷನಾ? ಮಸಾಲೆ ದೋಸೆ ಯಾರು ಆರ್ಡರ್ ಮಾಡಿದ್ದೀರಾ?
ಮಸಾಲೆ ದೋಸೆ
ಮಾಡಬೇಕು, ಇನ್ನೂ ಮಾಡಬೇಕು.
ಹೆಲ್ತ್ ಹೆಲ್ತ್ ಕಡೆ, ನಮ್ಮ ಫಿಟ್ ಇಂಡಿಯಾ ಕಡೆ ಹೋಗ್ತಿದ್ದಾರೆ,
ಏನು ಮೇಡಮ್?
ಫಿಟ್ ಇಂಡಿಯಾ ಕಡೆ ಹೋಗ್ತಿದ್ದಾರೆ ಅಂತಂದ್ರೆ ಸರ್, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಬೆಂಗಳೂರು ದಕ್ಷಿಣ ವಿಭಾಗದಿಂದ ಯಾರು ಬಂದ್ರೆ ಚೆನ್ನಾಗಿರುತ್ತೆ, ಯಾರು ಕೆಲಸಗಳನ್ನ ಮಾಡಿದ್ದಾರೆ, ಈಗಿರುವಂತ ಪ್ರೆಸೆಂಟ್ ಎಂ ಪಿ ಕೆಲಸಗಳನ್ನ ಮಾಡಿದಾರಾ, ಹೇಗೆ ನಿಮ್ಮ ಉತ್ತರ ಏನು?
ಮೇಡಮ್, ಈಗ ಬ ಎಂ ಪಿ ಎಲೆಕ್ಷನ್ಗೆ ಮೋದಿ ಬಂದ್ರೇ ಮೇಡಮ್ ಅಭಿವೃದ್ಧಿ ಆಗೋದು, ಇಲ್ಲಾಂದರೆ ಲಾಸ್ ಮಾಡ್ಕೊಂಡು ಹೋಗ್ತಾ ಇರ್ತದೆ ಇನ್ನು ಜೀವನ.
ಹಾ ಹಾ
ಇನ್ನು
ಇವಾಗ ಬಿಜೆಪಿ ಕಡೆಯಿಂದನೇ ಇರುವಂತ ತೇಜಸ್ವಿ ಸೂರ್ಯ ಅವರು ಇಲ್ಲೆಲ್ಲೂ ಕಾಣಿಸೇ ಇಲ್ಲ, ಬಂದೇ ಇಲ್ಲ ಅಂತ ಜನರು ಹೇಳ್ತಿದ್ದಾರೆ. ಬರ್ತಿದಾರಾ?
ಸಿ ಬಂದು ಬಂದಿದ್ದಾರೆ ಮೇಡಮ್, ಬಂದಿದ್ದಾರೆ ಬಂದಿದ್ದಾರೆ
ಬಂದಿದಾರಾ? ಸೊ ಈ ಸತಿ ನಿಮ್ ಸಪೋರ್ಟ್ ಅವರಿಗೆನಾ?
Hundred percent madam, hundred percent ಅವರೇ ಬರಬೇಕು. ಅವರೇ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ.
ಇನ್ನೊಂದು ಮೇಡಮ್, ಇಲ್ಲಿ ಬೆಂಗಳೂರಲ್ಲಿ ನೀವು ಯಾರೇ ಬರಲಿ ಡೆವಲಪ್ಮೆಂಟ್ ಆಗೇ ಆಗುತ್ತೆ ಇಲ್ಲಿ.
ಹ್ಮ್
ಯಾಕಂದರೆ ಇದು ಮೆಟ್ರೋಪಾಲಿಟನ್ ಸಿಟಿ ಅಲ್ವಾ, ಇದು ರಾಜಧಾನಿ ಇದು. ಸೊ ಇದು ಯಾರೇ ಬಂದರೂ ಡೆವಲಪ್ಮೆಂಟ್ ಆಗತ್ತೆ. ಬಟ್ ಇನ್ನೇನು ಸೆಂಟ್ರಲ್ಲಿ ಈ ಸದ್ಯಕ್ಕೆ ನೋ ಪರಿಸ್ಥಿತಿ ನೋಡಿದರೆ ಮೋದಿ ಅಂತ ವ್ಯಕ್ತಿನೇ ಬರಬೇಕು.
ಇವಾಗ ಬಿಜೆಪಿಯಿಂದ ತೇಜಸ್ವಿನಿ ಅನಂತ್ ಕುಮಾರ್ ಅವ್ರಿಗೂ ಕೂಡ ಒಂದು ಹೋಪ್ಸ್ ಇದೆ, ಅದ್ರ ಜೊತೆಗೆ ನಮ್ಮ ವಿದೇಶಾಂಗ ಸಚಿವರಾಗಿರುವಂತ ಜೈಶಂಕರ್ ಅವ್ರಿಗೂ ಹೋಪ್ಸ್ ಇದೆ, ಅವರು ನಿಲ್ಲಿಸ್ಬೇಕು ಅಂತ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ತೇಜಸ್ವಿ ಸೂರ್ಯ ಅವರೇ ಇರ್ಲಾ ಅಥವಾ ಜೈಶಂಕರ್ ಅವರು ಬರ್ಲಾ?
ಜೈಶಂಕರ್ ನಿಂತ್ರೆ ತುಂಬ ಒಳ್ಳೇದು ಮೇಡಮ್.
ಹಾ,
ಅವರು ನೆಕ್ಸ್ಟ್ ಪಿ ಎಮ್ ಕ್ಯಾಂಡಿಡೇಟ್ ಆಗುವವರು ಅವರು.
ಹೌದು.
ಅವರಿದ್ರೆ ತುಂಬ ಒಳ್ಳೆಯದು. ಅವ್ರ ನಿಂತರೆ ಮತ್ತೆ ಒಳ್ಳೆ ಬೇರೆ ಜಯಸೂರ್ಯ ಆದರೆ ಮತ್ತೆ ಯಾವ್ದಾರು ಬೇರೆ ಪ್ಲೇಸ್ ಕೊಡ್ಬೋದು ಅವರು.
ಹಾ,
ಬಟ್ ಜಯಶಂಕರ್ ಅವ್ರಿಗೆ ನಿಂತರೆ ಎಂ ಪಿ ಆದರೆ ನೆಕ್ಸ್ಟ್ ಮೋದಿಯವ್ರ ಸ ಮೋದಿಯವ್ರು ಆದಮೇಲೆ ಜಯಶಂಕರ್ ಅವರೇ ಒಳ್ಳೆ ಕ್ಯಾಂಡಿಡೇಟ್ ಪಿ ಎಮ್ಗೆ. Well educated, well foreign minister ಇದ್ದವರು ಅವರು, ಎಲ್ಲ ತಿಳ್ಕೊಂಡವ್ರು ಅವರು ರಾಜ್ಯದ ತಾಂತ್ರಿಕ ವಿಷಯಗಳನ್ನು. ಆಮೇಲೆ ಥ್ರೂ ಔಟ್ ವರ್ಲ್ಡ್ಗೆಲ್ಲ ಒಳ್ಳೆ ರಿಲೇಷನ್ಸ್ ಎಲ್ಲ ನೋಡ್ಕೊಂಡು ಬಂದವರು ಅವರು.
ಹ್ಮ್,
ಸೊ ಅವ್ರು ಅವರಂಥ ಪಿ ಎಮ್ ಆದರೆ ನೆಕ್ಸ್ಟ್ ಮೋದಿ ಸರ್ ಆದಮೇಲೆ ಒಳ್ಳೆ ಕ್ಯಾಂಡಿಡೇಟ್ ಅವರು ಜಯಶಂಕರ್ ಸರ್.
ಒಳ್ಳೆ ಕ್ಯಾಂಡಿಡೇಟ್.
ಹಾಂ, ಒಳ್ಳೆ ಕ್ಯಾಂಡಿಡೇಟ್, ಬಿ ಜೆ ಪಿಯಿಂದ ಒಳ್ಳೆ ಕ್ಯಾಂಡಿಡೇಟ್ ಅವರು. Not only B J P, ನಮ್ಮ ದೇಶ
ಹೌದಾ? ಹಾ ಸರ್, ನಿಮ್ ಪ್ರಕಾರ ಏನ್ ಸರ್?
ನಮ್ಮ ಪ್ರಕಾರನೂ ಅಷ್ಟೇ ಮೇಡಮ್, ಬಿ ಜೆ ಪಿ ಬರಬೇಕು.
ಬಿಜೆಪಿ ಬರ್ಬೇಕು.
ಜಯಸೂರಿ
ಯಾವ ಕ್ಯಾಂಡಿಡೇಟ್ ಬಂದ್ರೆ ಚೆನ್ನಾಗಿರುತ್ತೆ ಬಿಜೆಪಿಗೆ?
ಯಾರಾದರೂ ಬರಲಿ, ಕ್ಯಾಂಡಿಡೇಟ್ ಒಳ್ಳೆ ಕೆಲಸಗಳು ಮಾಡ್ತಾರೆ, ಮಾಡ್ತಾ ಇದ್ದಾರೆ.
ಮಾಡ್ತಾರೆ. ನೀವು ಸರ್?
ಬಿ ಜೆ ಪಿನೇ.
ಬಿಜೆಪಿನೇ.
ಹೌದು.
ಈ ಸರ್ ಎಲ್ರು ಎಲ್ಲರೂ ಕೂಡ ಬಿಜೆಪಿ ಬಿಜೆಪಿ ಅಂತ ಇದ್ದಾರೆ. ಅಂದ್ರೆ ಅಭ್ಯರ್ಥಿಗಳಿಗಿಂತ ಪಕ್ಷಕ್ಕೆ ಜಾಸ್ತಿ ಒತ್ತಡ ನೀಡ್ತಿರುವಂತದ್ದು ಎಲ್ಲರೂ. ಮೋದಿ ಅವ್ರು ಬರ್ಬೇಕಂದ್ರೆ ಆ, ಅಲ್ಲಿಗೆ ಬಿಜೆಪಿಯಿಂದ ಸ್ವಲ್ಪ ಮ- ಮ- ಅಂದ್ರೆ ಕೈ ಮೇಲಿರ್ಬೇಕು. ಹಾಗಾಗಿ ಅಭ್ಯರ್ಥಿಗಳಿಗಿಂತ ಬಿಜೆಪಿ ಬರ್ಲಿ ಅನ್ನೋ ಒಂದು ಕಾರಣಕ್ಕೆ ಯಾರೇ ಆಗಿರ್ಲಿ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಒಂದು ಮಾತುಗಳನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ.
ಅಭ್ಯರ್ಥಿ ಅಂದರೆ ಒಳ್ಳೆ ಅಭ್ಯರ್ಥಿಗಳು ಇರಬೇಕು. ಯಾರಾದರೂ ಎಲ್ಲರೂ ಅಂತ ನಿಲ್ಸೋರಲ್ಲ, ಚೆನ್ನಾಗಿರೋ ಅಭ್ಯರ್ಥಿಗಳನ್ನ ನಿಲ್ಲಿಸಿದರೆ ಅವ್ರಿಗೆ ಸಪೋರ್ಟ್ ಇರತ್ತೆ.
ಓಕೆ
ಸೊ ಅದೇ ಯಾರನ್ನ ಬೇಕಾದ್ರೂ ನಿಲ್ಸೋ ಅಂತೆಲ್ಲ.
ಓಕೆ.